ಒಗ್ಗಟ್ಟು ನಮ್ಮ ಆರ್ಟಿಸ್ಟ್ಗಳಲ್ಲಿಲ್ಲ. They just leave it for individual. ಈಗ ದರ್ಶನ್ ಸರ್ ಹೇಳಿರೋದನ್ನ ಎಲ್ಲರೂ ಒಟ್ಟಿಗೆ ಧ್ವನಿ ಎತ್ತಿದಿದ್ರೆ ಯಾವತ್ತೋ ಚೇಂಜ್ ಆಗಿಬಿಡ್ತಾ ಇತ್ತು ಅಲ್ವಾ?
ಸೊ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ.
ಅವರೊಬ್ರು ಹೇಳಿದ್ರು, ಅವ್ರನ್ನೊಂದು ನಾವು ಪ್ಯಾನ್ ಇಂಡಿಯಾದಲ್ಲೂ ಫೇಮಸ್ ಆಗಿದ್ದೀವಿ, ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸಿದ್ದೀವಿ. Even from making to acting ಎಲ್ಲದರಲ್ಲೂ ನಾವು ಪ್ರೂವ್ ಮಾಡ್ಕೊಂಡಿದ್ದೀವಿ. ಬಟ್ ಏನಂತಂದರೆ, we are very simple people. ನಾವು ಯಾವುದನ್ನು ದಬಾಯಿಸಿ ಕೇಳಲ್ಲ, ಯಾವುದನ್ನು ಡಿಮ್ಯಾಂಡ್ ಮಾಡಲ್ಲ. ಈಗ ನಮ್ಮ ಕರ್ನಾಟಕದಲ್ಲೇ ನಾವು ಕನ್ನಡ ಮಾತಾಡಿ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದೀವಿ. ಯಾಕೆ ಅದು ಬಂದಿದ್ದೀವಿ ಅಂದರೆ, ಏನೋ ಅವ್ನ ಭಾಷೆ ಅವ್ನು ಮಾತಾಡ್ತಾನೆ ಬಿಡು ಅಂತ ಬಿಟ್ವಿ ಅಲ್ವಾ? ಅದು ಬಿಡ್ತಾ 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 ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಯಾರು ನಮ್ಮ ಭಾಷೆ ಮಾತಾಡೋಕ್ಕೆ ರೆಡಿ ಇಲ್ಲ.
ಸೊ SIIMA ಅವಾರ್ಡ್ಸಲ್ಲಿ ಕೆಲವೊಂದು ಇನ್ಸಿಡೆಂಟ್ ಆಯಿತು. ಏನಪ್ಪ ಅಂದರೆ ಕನ್ನಡದವ್ರಿಗೆ ಎಲ್ಲೋ ಒಂದು ಕಡೆ ಲಾಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ತುಂಬ ಇಂಪಾರ್ಟೆನ್ಸ್ ಕೊಡೋದಿಲ್ಲ ಅನ್ನೋದು. ಯಾಕಂದ್ರೆ ಎಲ್ಲ ಎದ್ದೋಗಿದ್ರು ವೇದಿಕೆ ಮೇಲೆ, ಆ ಟೈಮಲ್ಲಿ ಅವಾರ್ಡ್ನ ಕೊಟ್ಟರು. ತುಂಬ ಸಲ ದರ್ಶನ್ ಅವ್ರು ಹೇಳಿದ್ರು, ಅವರು SIIMA awards ಇಲ್ಲೇ ಬಂದು ಮಾಡಲಿ, ಅವಾಗಲೇ ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಸೊ ಇವಾಗ ಬೇರೆ ದುನಿಯಾ ವಿಜಯ್ ಅವರು ಅದೇ ಹೇಳಿದ್ರು, ನಮ್ಗೆ ಯಾಕೆ ಅಷ್ಟೊಂದು ನೆಗ್ಲೆಕ್ಟ್ ಮಾಡ್ತೀರಾ ಹಾಗೆ ಹೇಗೆ ಅಂತ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಎಷ್ಟು ಬೇಸರ ಅನ್ಸುತ್ತೆ, ಕನ್ನಡದವ್ರನ್ನ ಎಲ್ಲೋ ಒಂದು ಕಡೆ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತಾ?
ಅದೇ ನಾನು ಹೇಳ್ತಾ ಇದ್ದೆ ಹಿಂದೆನೂ, ಕನ್ನಡದವ್ರಿಗೆ ಸ್ವಲ್ಪ ದೊಡ್ಡ ಮನಸ್ಸು and we are very simple people ಅಂತಂದರೆ ನಾವು ತೋರಿಸ್ಕೊಳ್ಳಲ್ಲ. ನಾವು ಎಷ್ಟೇ ಟ್ಯಾಲೆಂಟೆಡ್ ಆಗಿದ್ರು, ಎಷ್ಟು ಸಿನಿಮಾಗಳು ಪ್ರೂವ್ ಮಾಡಿದ್ದೀವಿ ರೀ ನಾವು.
ಹೌದು,
ಆವಾಗ ಅಣ್ಣವ್ರ ಕಾಲದಿಂದನೂ ಅಷ್ಟೇ, ನಾವು ನಮ್ಮ ಸಿನಿಮಾಗಳನ್ನ ತೊಗೊಂಡೋಗಿ ರೀಮೇಕ್ ಮಾಡಿಕೊಂಡು ಸೂಪರ್ ಸ್ಟಾರ್ಗಳಾಗಿರೋದಾರೆ ಬೇರೆ ಲ್ಯಾಂಗ್ವೇಜ್ ಅವರು ಅಲ್ವಾ? ಆಮೇಲೆ ಈಗ ನಾವು ಪ್ಯಾನ್ ಇಂಡಿಯಾದಲ್ಲೂ ಫೇಮಸ್ ಆಗಿದ್ದೀವಿ, ಯಾರಿಗೇನು ಕಡಿಮೆ ಇಲ್ಲ ಅಂತ ತೋರಿಸಿದ್ದೀವಿ. Even from making to acting ಎಲ್ಲದರಲ್ಲೂ ನಾವು ಪ್ರೂವ್ ಮಾಡ್ಕೊಂಡಿದ್ದೀವಿ. ಬಟ್ ಏನಂತಂದರೆ, we are very simple people. ನಾವು ಯಾವುದನ್ನು ದಬಾಯಿಸಿ ಕೇಳಲ್ಲ, ಯಾವುದನ್ನು ಡಿಮ್ಯಾಂಡ್ ಮಾಡಲ್ಲ. ಈಗ ನಮ್ಮ ಕರ್ನಾಟಕದಲ್ಲೇ ನಾವು ಕನ್ನಡ ಮಾತಾಡಿ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದೀವಿ. ಯಾಕೆ ಅದು ಬಂದಿದ್ದೀವಿ ಅಂದರೆ, ಏನೋ ಅವ್ನ ಭಾಷೆ ಅವ್ನು ಮಾತಾಡ್ತಾನೆ ಬಿಡು ಅಂತ ಬಿಟ್ವಿ ಅಲ್ವಾ? ಅದು ಬಿಡ್ತಾ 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 ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಯಾರು ನಮ್ಮ ಭಾಷೆ ಮಾತಾಡೋಕ್ಕೆ ರೆಡಿ ಇಲ್ಲ.
ನಮ್ಮನ್ನೇ ಲಾಸ್ಟ್ ಹಾಕಿದ್ದಾರೆ.
ನಮ್ಮನ್ನೇ ಲಾಸ್ಟ್ಗೆ ಹಾಕಿದ್ದಾರೆ. ಆಮೇಲೆ ಏನೋ ಬದುಕ್ತಾನೆ ಬಿಡು, ಬದುಕೊಳ್ಳಿ ಬಿಡು, ಇರ್ತಾನೆ ಬಿಡು ಅಂತ ಬಿಟ್ವಿ. ಈಗ ನಮಗೆ ಬದುಕಕ್ಕೆ ಜಾಗ ಇಲ್ಲ ಇಲ್ಲಿ ಅಲ್ವಾ?
ಹೌದು,
ನಮ್ಮನ್ನೇ ನೀವು ಬರೀ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಡೆಗಣಿಸ್ತಾ ಇಲ್ಲ ರೀ, ನಮ್ಮ ನಾಡಲ್ಲೇ ನಮ್ಮನ್ನೇ ಕಡೆಗಣಿಸ್ತಾ ಇದ್ದಾರೆ ಅಲ್ವಾ? ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಏನೋ ಒಂಥರ, ಏ ಇವನೇನೋ ಅನ್ಎಜುಕೇಟೆಡ್ ಅನ್ನೋ ಥರ ನೋಡ್ತಾರೆ. ಇಂಗ್ಲೀಷಲ್ಲಿ ಮಾತಾಡ್ಬಿಟ್ರೆ ಓ ಅಂತ ನೋಡ್ತಾರೆ.
ಕರೆಕ್ಟ್.
ಸೊ ಆ ಸ್ಥಿತಿಗೆ ನಾವು ತಲುಪಿಟ್ಟಿದ್ದೀವಿ ಅಂದರೆ, ನಾವೆಲ್ಲ ಬಿಟ್ಕೊಟ್ಟು ಬಿಟ್ಕೊಟ್ಟು ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ. ಅಂದರೆ ನಮಗೇನಂತಂದರೆ, ನಾನೇನು, ನನ್ನ ಕೆಪಬಿಲಿಟಿ ಏನು ಅಂತ ಅವನೇ ಅರ್ಥ ಮಾಡಿಕೊಂಡು ನಮಗೆ ಜಾಗ ಕೊಡ್ತಾನೆ ಅಂತ ಆಗ್ಬಿಟ್ಟಿದೆ. ಅಳೋ ಮಕ್ಕಳಿಗೆ ಹಾಲು ಕೊಡೋದು, ಅದನ್ನು ನಾವು ತಿಳ್ಕೊಬೇಕೀಗ. ನಾವು ಡಿಮ್ಯಾಂಡ್ ಮಾಡೋಕ್ಕೆ ಶುರು ಮಾಡಬೇಕು, ಕಂಡೀಷನ್ಸ್ ಹಾಕೋಕ್ಕೆ ಶುರು ಮಾಡಿ, ಮಾಡ್ತೀಯಾ ಇದು ಮಾಡು, ಹಿಂಗೆ ಮಾಡು, ಹಿಂಗಂದರೆ ಬರ್ತೀವಿ, ಹಿಂಗೆ ಮಾಡಿದ್ರೆ ಮಾಡ್ತೀವಿ ಅಂತ ನಮ್ಮ ಡಿಮ್ಯಾಂಡ್ ನಾವು ಇಟ್ಟಿಲ್ಲ ಅಂತಂದರೆ, ನಾವು ಧ್ವನಿ ಎತ್ತಲಿಲ್ಲ ಅಂತಂದರೆ ಭಾರಿ ಕಷ್ಟ ಇದೆ.
ಈ ವಿಷಯದಲ್ಲಿ ನಟರ ಬಗ್ಗೆ ಹೇಳೋದಾದ್ರೆ ದರ್ಶನ್ ಅವರು ಅದೇ ಕಂಡೀಷನ್ಸ್ ಹಾಕೋದು, ನೀವು ಬಂದರೆ ಇಲ್ಲೇ ಅವಾರ್ಡ್ ಮಾಡಿ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಆಮೇಲೆ ಮತ್ತೆ ನಾನು ಕನ್ನಡಕ್ಕಾಗಿ ಸಿನಿಮಾ ಮಾಡ್ತೀನಿ. ಸೊ ಈ ಥರದ್ದೊಂದು ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಸ್ವಲ್ಪ ನಾನು ಅಬ್ಸರ್ವ್ ಮಾಡಿರೋದ್ರಲ್ಲಿ ಏನಂತಂದರೆ, ಈ ಟೆಕ್ನಿಷಿಯನ್ಸಲ್ಲಿ ಇರುವಂಥ ಒಂದು ಒಗ್ಗಟ್ಟು ನಮ್ಮ ಆರ್ಟಿಸ್ಟ್ಗಳಲ್ಲಿಲ್ಲ. They just leave it for individual. ಈಗ ದರ್ಶನ್ ಸರ್ ಹೇಳಿರೋದನ್ನ ಎಲ್ಲರೂ ಒಟ್ಟಿಗೆ ಧ್ವನಿ ಎತ್ತಿದಿದ್ರೆ ಯಾವತ್ತೋ ಚೇಂಜ್ ಆಗಿಬಿಡ್ತಾ ಇತ್ತು ಅಲ್ವಾ?
ಸೊ ಇವತ್ತು ಈ ಸ್ಥಿತಿ
ಅವರೊಬ್ರು ಹೇಳಿದ್ರು, ಅವ್ರನ್ನೊಂದು ಈಗ ನಮ್ಮ ಬೇರೆ ನಮ್ಮ ಒಂದು ಪ್ರಾಜೆಕ್ಟ್ಸಲ್ಲೂ ಹಾಗೆ ಆಗತ್ತೆ. ನಾವು ಯಾವುದೋ ಒಂದಕ್ಕೆ ಧ್ವನಿ ಎತ್ತಿದ್ರೆ ಅವಳಿಗೆ ಅಹಂಕಾರ, ಅವಳಿಗೆ ಆ್ಯಟಿಟ್ಯೂಡು, ಅವಳಿಗೆ ಇದು ಅದು ಅಂತ ಹೇಳ್ಬಿಟ್ಟು ಮೂಲೆ ಗುಂಪು ಮಾಡ್ತಾರೆ, ಅಥವಾ ರೀಪ್ಲೇಸೇ ಮಾಡಿರೋದು ಉಂಟು, ಆಯಿತಾ? ಅದು ಯಾಕೆ ಹೇಳ್ತಾ ಇದ್ದಾರೆ, ನಾವು ಎಲ್ಲಿ ಕರೆಕ್ಟ್ ಮಾಡ್ಕೋಬೇಕು ಅನ್ನೋದು ಯೋಚನೆ ಮಾಡಲ್ಲ. ಸೊ ಒಬ್ಬರು ಮಾತಾಡಿದಾಗ ಆ ಸಿಚುವೇಶನ್ ಆಗುತ್ತೆ, ಅದೇ ಎಲ್ಲರೂ ಮಾತಾಡಿದಾಗ ಸಿಚುವೇಶನ್ ಬೇರೆ ಥರ ಆಗುತ್ತೆ. ಸೊ ಆರ್ಟಿಸ್ಟಲ್ಲಿ I think ಒಗ್ಗಟ್ಟಿನ್ನೂ ಬಂದಿಲ್ಲ.
ಇನ್ನೂ ಸ್ವಲ್ಪ ಬೇಕು.
ಬರೀ ಇಂಡಿವಿಜುವಲ್ ಆಗೇ ಯೋಚನೆ ಮಾಡ್ತಾರೆ, ನಾನು ಸೇಫ್ ಆಗಿದ್ರೆ ಸಾಕು, ನನಗೆ ಬಂದರೆ ಸಾಕು, ನನಗೆ ಅವ್ರು ಕರೆದ್ರೆ ಸಾಕು, ನನಗೆ ಅವ್ರು ಅವಾರ್ಡ್ ಕೊಟ್ಟರೆ ಸಾಕು. ಇವತ್ತು ನಾನು ಹಿಂಗೆ ಮಾತಾಡ್ಬಿಟ್ರೆ ಅವ್ರು ನಾಳೆ ದಿವಸ ಹಿಂಗೆ ಮಾಡಿಬಿಟ್ರೆ ಬೇಡ, why should I talk ಅನ್ನೋ ಥರ ಆಗ್ಬಿಡತ್ತೆ. ಸೊ ನಿಮ್ಮಲ್ಲಿ ಟೆಕ್ನಿಷಿಯನ್ಸ್, ನಿಮ್ಮ ಮೀಡಿಯಾದವ್ರನ್ನೂ ನಾನು ನೋಡಿದ್ದೀನಿ, ನಿಮ್ಮ ಸಿಕ್ಕಾಪಟ್ಟೆ ಒಗ್ಗಟ್ಟಿದೆ ನಿಮ್ಮಲ್ಲಿ. ಟೆಕ್ನಿಷಿಯನ್ಸಲ್ಲೂ ನಾನು ನೋಡಿದ್ದೀನಿ, ಅವ್ರು ಒಬ್ರಿಗೆ ಯಾರಿಗೇನೋ ಏನೋ ತೊಂದರೆ ಆಯಿತು ಅಂತಂದರೆ ಎಲ್ಲರೂ ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ. ಅದು ಜಸ್ಟ್ ಇಶ್ಯೂ. ನಮ್ಮ ಇಂಡಸ್ಟ್ರಿಲಿ ಏನಾಗುತ್ತೆ ಅಂತಂದರೆ, ಎಷ್ಟೋ ಸಲ ನಾವು ರೀಪ್ಲೇಸ್ ಆಗಿರೋ ನಮಗೆ ಗೊತ್ತಿರಲ್ಲ, ಆ ಜಾಗಕ್ಕೆ ಇನ್ನೊಬ್ಳು ಹೋಗಿ ಮಾಡಿರ್ತಾರೆ, ಅವ್ರು ಕೇಳೂ ಇರಲ್ಲ, why you are replacing her, ಏನು ಪ್ರಾಬ್ಲಮ್ಮು ಅಂತ ನೀನು ಅಲ್ಲೂ ಯಾರೂ ಕೇಳಲ್ಲ. ಸೊ ಬರೀ ಇಂಡಿವಿಜುವಲಾಗೇ ಯೋಚನೆ ಮಾಡ್ಕೊಂಡು ಹೋದಾಗ ಇವಾಗಲ್ಲ, ಇನ್ನು ಮುಂದಕ್ಕೂ ನಾವು ಈ ಸಮಸ್ಯೆನ ಎದುರಿಸ್ತಾನೇ ಇರಬೇಕಾಗತ್ತೆ. ಓ ದರ್ಶನ್ ಸರ್ ಹೆಂಗಂದ್ರೆ ಬೇಡ, ದರ್ಶನ್ ಸರ್ ಬೇಡ, ಬೇರೆಯವ್ರನ್ನ ಕರೆಯೋಣ ಬಿಡಿ, ಯಾರು ಹೋಗ್ಬಿಡ್ರಿ, ಅವಾಗ ಕಲ್ತ್ಕೋತಾರೆ ಅವರು ಅಲ್ವಾ?
ಎಸ್,
So that is the thought process. ಒಗ್ಗಟ್ಟು ನಮ್ಮಲ್ಲಿದ್ದರೆ ಯಾರು ಏನೂ ಮಾಡೋಕ್ಕಾಗಲ್ಲ.
Thank you madam, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಮ್ಮ ಕನ್ನಡದ ಬಗ್ಗೆ ತುಂಬ ಅಭಿಮಾನ ಇಟ್ಕೊಂಡು ಯಾವ ಥರ ಒಗ್ಗಟ್ಟಾಗಿರಬೇಕು ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ರಿ. Thank you madam, ನಿಮ್ಮ ಪ್ರಾಜೆಕ್ಟ್ ಆಲ್ the best.
Thank you.
Okay.